ಸ್ನೇಹಿತರೆ, ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಭುಗಿಲೆದ್ದ ಭಿನ್ನಮತ, ಒಂದಿಲ್ಲ ಒಂದು ಹಗರಣಗಳು ಹೊರಬರ್ತಿರ್ತಕ್ಕಂಥ ಈ ಸಮಯದಲ್ಲಿ ಕರ್ನಾಟಕದ ಕಾಂಗ್ರೆಸ್ನ ಕುರಿತು AICCಯ ಒಂದು ಮೌನ ಅನೇಕ ಚರ್ಚೆಗಳಿಗೆ ಕಾರಣವಾಗಿದೆ. ಕೇವಲ ಯಾವುದೋ ಒಂದು ವಿಮಾನ ನಿಲ್ದಾಣದಲ್ಲಿ ನಿಂತು ಒಬ್ಬ ಮುಖ್ಯಮಂತ್ರಿಯನ್ನ ಚೇಂಜ್ ಮಾಡಿ ಆ ಜಾಗಕ್ಕೆ ಇನ್ನೊಬ್ಬ ಮುಖ್ಯಮಂತ್ರಿಯನ್ನ ನೇಮಕ ಮಾಡುವಷ್ಟು ಕೆಪಾಸಿಟಿಯನ್ನು ಹೊಂದಿದ್ದಂತಹ ಕಾಂಗ್ರೆಸ್ ಹೈಕಮಾಂಡ್ ನಿಜಕ್ಕೂ ಕೂಡ ವೀಕ್ ಆಗಿದೆಯಾ? ಈ ಚರ್ಚೆ ಎಲ್ಲರಲ್ಲೂ ಬರ್ತಿರ್ತಕ್ಕಂಥ ಸಹಜ. ಈ verendrapatil ಅವರನ್ನ ಕೆಳಗಿಳಿಸಿದ್ದಂತಹ ಸಂದರ್ಭವನ್ನ ನೆನಪು ಮಾಡ್ಕೊಳ್ಳಿ ಸ್ನೇಹಿತರೆ. rajivgandhi ಬೆಂಗಳೂರಿಗೆ ಬಂದಿದ್ರು. ತಾವು ದೆಹಲಿಗೆ ವಾಪಸ್ ಹೋಗ್ತಕ್ಕಂಥ ಸಂದರ್ಭದಲ್ಲಿ ವಿಮಾನ ನಿಲ್ದಾಣದಲ್ಲಿ ಒಂದು ಚೀಟಿ ಬರೆದ್ರು. ಆ ಚೀಟಿ ಬರೆಯೋದ್ರ ಮೂಲಕ verendrapatil ರಾಜೀನಾಮೆಯನ್ನು ಕೊಡಬೇಕು, ಅವ್ರ ಜಾಗಕ್ಕೆ ಬಂಗಾರಪ್ಪನವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನ kpcc ಕಳಿಸಿದ್ರು. ತಕ್ಷಣ ಆ ಕೆಲಸ ಆಗೋಯ್ತು. ಇಷ್ಟೊಂದು ಪವರನ್ನು ಹೊಂದಿದ್ದಂತಹ ಕಾಂಗ್ರೆಸ್ ಇದೀಗ ನಿಜಕ್ಕೂ ಕೂಡ ಈ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಅಷ್ಟೊಂದು ವೀಕ್ ಆಗಿದೆಯಾ? ಅಥವಾ ಕಾಂಗ್ರೆಸ್ನ ಹೈಕಮಾಂಡ್ನ ಹಿಂದೆ ಇರ್ತಕ್ಕಂಥ ಈ ಮೌನಕ್ಕೆ ಅನೇಕ ಕಾರಣಗಳಿದಾವ? ಹೌದು ಸ್ನೇಹಿತರೆ, ಕಾಂಗ್ರೆಸ್ನ ಮೂಲಗಳು ಹೇಳೋ ಪ್ರಕಾರ ಕಾಂಗ್ರೆಸ್ ಈ ಒಂದು ರಾಜ್ಯದಲ್ಲಿ ನಡೀತಾ ಇರತಕ್ಕಂಥ ಕಾಂಗ್ರೆಸ್ನ ಈ ಬೆಳವಣಿಗೆ ಹಿಂದೆ, ಕಾಂಗ್ರೆಸ್ನ ಹೈಕಮಾಂಡ್ನ ಮೌನದ ಹಿಂದೆ ಬಹುದೊಡ್ಡ ಒಂದು ಕಾರಣ ಇದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಿದ್ದು, ಅದೇ ಕಾರಣಕ್ಕೆ ಕಾಂಗ್ರೆಸ್ ಇದೀಗ ಮೌನವನ್ನು ವಹಿಸಿದೆ ಅಂತಕ್ಕಂಥ ಮಾತುಗಳನ್ನ ರಾಜಕೀಯ ಪಂಡಿತರು ಆಡ್ತಾ ಇದ್ದಾರೆ. ಬನ್ನಿ ಸ್ನೇಹಿತರೆ, ನಿಜಕ್ಕೂ ಕೂಡ ಕರ್ನಾಟಕದ ಕಾಂಗ್ರೆಸ್ ಕುರಿತು ಕಾಂಗ್ರೆಸ್ನ ಹೈಕಮಾಂಡ್ ಮೌನ ವಹಿಸಿರೋದಕ್ಕೆ ಕಾರಣ ಏನು, ನಿಜಕ್ಕೂ ಅದರಿಂದ ಇರ್ತಕ್ಕಂಥ ಹೈಕಮಾಂಡ್ನ ಪ್ಲಾನ್ ಏನು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 1 ವರ್ಷ 2 ತಿಂಗಳಾಗಿದೆ. ಈ 1 ವರ್ಷ 2 ತಿಂಗಳಲ್ಲೇ ಇಡೀ ರಾಜ್ಯದ ಜನರಿಗೆ ನಾವು ಯಾಕಪ್ಪ ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ವಿ, ನಾವೆಂತ ತಪ್ಪು ಮಾಡಿಬಿಟ್ವಿ ಅಂತಕ್ಕಂಥ ಒಂದು ಭಾವನೆ ಬರ್ತಾ ಇರ್ತಕ್ಕಂಥದ್ದು ಸಹಜ. ಕಾಂಗ್ರೆಸ್ನ ಬಣ ರಾಜಕಾರಣ, ಅದಾದ ನಂತರ ಲೋಕಸಭಾ ಚುನಾವಣೆಯಲ್ಲಿ ನಾವು 20 ಸ್ಥಾನವನ್ನು ಗೆಲ್ತೀವಿ ಅಂತಕ್ಕಂಥ ಆತ್ಮವಿಶ್ವಾಸದ ಮಾತಾಡ್ತಿದ್ದಂಥ ಕಾಂಗ್ರೆಸ್ ನಾಯಕರು ಕೊನೆಗೆ ಗೆದ್ದಿದ್ದು ಕೇವಲ 9 ಸ್ಥಾನ. ಅದಾದ್ಮೇಲೆ ರಾಜ್ಯದಲ್ಲಿ ಉಪಮುಖ್ಯಮಂತ್ರಿಗಳನ್ನ ಪರ್ಯಾಯವಾಗಿ ಸೃಷ್ಟಿ ಮಾಡಬೇಕು, ಜಾತಿವಾರು ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತಕ್ಕಂಥ ಬೇಡಿಕೆಯನ್ನಿಟ್ಟು ಪ್ರಮುಖ ಕಾಂಗ್ರೆಸ್ನ ಸಚಿವರೇ AICCಯ ಕದ ತಟ್ಟಿದ್ದು. ಅದಾದ ನಂತರ ಒಕ್ಕಲಿಗ ಸಮುದಾಯದ ಪ್ರಮುಖ ಸ್ವಾಮೀಜಿಯಾಗಿರ್ತಕ್ಕಂಥ ಚಂದ್ರಶೇಖರನಾಥ ಸ್ವಾಮೀಜಿ ಅವರು ಮುಖ್ಯಮಂತ್ರಿಗಳಿದ್ದಂತಹ ವೇದಿಕೆಯಲ್ಲಿಯೇ ನೀವು ತಕ್ಷಣಕ್ಕೆ ನಿಮ್ಮ ಸ್ಥಾನವನ್ನ DK Shivakumar ಅವರಿಗೆ ಬಿಟ್ಕೊಡ್ಬೇಕು ಅಂತಕ್ಕಂಥ ಆಗ್ರಹವನ್ನ ಮಾಡಿದ್ದು. ಅದೆಲ್ಲ ಮುಗೀತು ಅನ್ನೋವಷ್ಟೊತ್ತಿಗೆ ರಾಜ್ಯದಲ್ಲಿ ಪ್ರಮುಖ 3 ಹಗರಣಗಳು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೊರಗೆ ಬಂದಿತ್ತು. ಇಷ್ಟೆಲ್ಲ ಬೆಳವಣಿಗೆಗಳು ರಾಜ್ಯದ ಕಾಂಗ್ರೆಸ್ನಲ್ಲಿ ನಡೀತಿದ್ರು ಕೂಡ AICC ರಾಜ್ಯದ ಕಾಂಗ್ರೆಸ್ನ ಕುರಿತು ಯಾವುದೇ ಒಂದು ಕ್ರಮವನ್ನು ಕೈಗೊಳ್ಳದೆ, ಈ ಭಿನ್ನಮತಕ್ಕೆ ಒಂದು ಬ್ರೇಕ್ ಆಗ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡದೆ ಅತ್ಯಂತ ಮೌನ ವಹಿಸಿರ್ತಕ್ಕಂಥದ್ದು ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗ್ತಿದ್ದಾವೆ.
ಸ್ನೇಹಿತರೆ, ಇತ್ತೀಚೆಗೆ ಕಾಂಗ್ರೆಸ್ನಲ್ಲಿ ಒಂದು ಹೊಸ ತಲೆನೋವು ಉಟ್ಕೊಂಡಿದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅದರ ಪ್ರಮುಖವಾಗಿ ಏನು ಅಂದ್ರೆ, ಮೂಲ ಕಾಂಗ್ರೆಸ್ಸಿಗರು ಮತ್ತೆ ವಲಸಿಗ ಕಾಂಗ್ರೆಸ್ಸಿಗರು ಅಂತಕ್ಕಂಥ ಚರ್ಚೆ ಮತ್ತೊಮ್ಮೆ ಕಾಂಗ್ರೆಸ್ನಲ್ಲಿ ಬರ್ತಾ ಇದೆ. ಈಗ ರಾಜ್ಯದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರು ಬಹುತೇಕ ಜೆಡಿಎಸ್ನಿಂದ ಕಾಂಗ್ರೆಸ್ಗೆ ವಲಸೆ ಬಂದಿರ್ತಕ್ಕಂಥವ್ರು. ಇದೀಗ ಮೂಲ ಕಾಂಗ್ರೆಸ್ಸಿಗರು ನಮ್ಮನ್ನ ಮೂಲ ಕಾಂಗ್ರೆಸ್ಸಿಗರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತಕ್ಕಂಥ ಬೇಡಿಕೆಯನ್ನಿಟ್ಟು ಇವರು ಕೂಡ ಹೈಕಮಾಂಡ್ನ ಕದವನ್ನು ತಡ್ತಾ ಇದ್ದಾರೆ. ಆದ್ರೆ ಯಾರು ಎಷ್ಟೇ ಒಂದು ಬಂಡಾಯವನ್ನ ಮಾಡಿದ್ರು, ಸಿದ್ದರಾಮಯ್ಯನವರ ಸರ್ಕಾರದ ಮೇಲೆ ಮೂರ್ನಾಲ್ಕು ಹಗರಣಗಳು ಹೊರಗೆ ಬಂದರೂ ಕೂಡ AICC ರಾಜ್ಯದ ಕಾಂಗ್ರೆಸ್ನ ವಿರುದ್ಧ ಒಂದು ಚಕಾರವನ್ನು ಎತ್ತೇ ಇರತಕ್ಕಂಥದ್ದು ಅನೇಕ ಅನುಮಾನಗಳಿಗೆ ಕಾರಣವಾಗಿದ್ರೂ ಕೂಡ ಈ AICCಯ ಮೌನದ ಹಿಂದೆ ಬಹುದೊಡ್ಡ ಒಂದು ಲೆಕ್ಕಾಚಾರ ಇದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಹಿಂದೆ ರಾಜ್ಯದ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ AICC ಒಂದು ಫೋನ್ ಕಾಲು ಅಥವಾ ಒಂದು ಚೀಟಿನ ಬರ್ದು ಕಳಿಸಿದ್ರೆ ಮುಗಿದೋಗಿತ್ತು. ತಕ್ಷಣಕ್ಕೆ ಆ ಮುಖ್ಯಮಂತ್ರಿ, ಇದ್ದಂತಹ ಮುಖ್ಯಮಂತ್ರಿ ರಾಜೀನಾಮೆಯನ್ನ ಕೊಡ್ತಿದ್ರು. ಕಾಂಗ್ರೆಸ್ ಶಾಸಕಾಂಗ ಸಭೆಯ ಪಕ್ಷದ ನಾಯಕನನ್ನ ಹೊಸಬರನ್ನ ಹುಡುಕೊಳ್ತಿದ್ರು. AICC ಯಾರನ್ನ ಹೇಳಿದ್ರು ಅವರನ್ನ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ನೇಮಕ ಮಾಡ್ತಿದ್ರು. ಈಗ ಹೈಕಮಾಂಡ್ ಲೆಕ್ಕಾಚಾರದಲ್ಲಿ mallikarjunkharge ಅಥವಾ DK Shivakumar ಅವರನ್ನ ರಾಜ್ಯದ ಮುಖ್ಯಮಂತ್ರಿ ಮಾಡಬೇಕು ಅಂತಕ್ಕಂಥ ಆಸೆ ಇದ್ರೂ ಕೂಡ ಅದನ್ನು ತಕ್ಷಣಕ್ಕೆ ಜಾರಿ ತರೋದಕ್ಕೆ ಖಂಡಿತವಾಗ್ಲೂ ಕೂಡ AICC ಸಾಧ್ಯವಿಲ್ಲ. ಯಾಕಂದ್ರೆ ಈಗ ರಾಜ್ಯದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥದ್ದು ಅತ್ಯಂತ ಪ್ರಬಲವಾದ ಮುಖ್ಯಮಂತ್ರಿ. ಜೆಡಿಎಸ್ನಿಂದ ವಲಸೆ ಬಂದಿದ್ರು ಸಹ ರಾಜ್ಯದ ಕಾಂಗ್ರೆಸ್ನ 135 ಶಾಸಕರ ಪೈಕಿ ಅತ್ಯಂತ ಹೆಚ್ಚು ಶಾಸಕರ ಬಲವನ್ನ ಸಿದ್ದರಾಮಯ್ಯನವರು ಹೊಂದಿದ್ದಾರೆ. ಅದಷ್ಟೇ ಅಲ್ಲ ಸ್ನೇಹಿತರೆ, ಸಿದ್ದರಾಮಯ್ಯನವರನ್ನ ಒಂದು ವೇಳೆ ಕೆಳಗಿಳಿಸ್ತಕ್ಕಂಥ ಪ್ರಯತ್ನಕ್ಕೆ AICC ಕೈ ಹಾಕಿದ್ರೆ ಆಗ ರಾಜ್ಯದ ಪ್ರಬಲ ಒಂದು ಮತ ಸಮುದಾಯವಾಗಿರ್ತಕ್ಕಂಥ ಅಹಿಂದ ವರ್ಗ ಕಾಂಗ್ರೆಸ್ ಅನ್ನ ತೊರಿಬೋದು ಅಂತಕ್ಕಂಥ ಬಹುದೊಡ್ಡ ಒಂದು ಶಾಕು ಕಾಂಗ್ರೆಸ್ ಅನ್ನಂತೂ ಕಾಡ್ತಾ ಇದೆ. ಆ ಕಾರಣಕ್ಕೆ ರಾಜ್ಯದ ಸರ್ಕಾರ ತನ್ನಿಂತಾನೇ ಬೀಳಬೇಕು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೇಸತ್ತು ರಾಜೀನಾಮೆಯನ್ನ ಕೊಡ್ತಕ್ಕಂಥ ಮನಸ್ಥಿತಿ ಬರಬೇಕು ಅಂತಕ್ಕಂಥದ್ದು AICC ನಾಯಕರ ಒಂದು ಲೆಕ್ಕಾಚಾರ ಅಂತಕ್ಕಂಥ ಮಾತುಗಳು ಇದೀಗ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದ್ದಾವೆ. ಹೌದು ಸ್ನೇಹಿತರೆ, ಮೊದಲು ST corporation ಹಗರಣ ಹೊರಗೆ ಬಂತು. 187 ಕೋಟಿಗೂ ಅಧಿಕ ಹಣವನ್ನು ಅಕ್ರಮವಾಗಿ ವರ್ಗಾವಣೆ ಮಾಡಿದ್ದಾರೆ. ಈ ಒಂದು ಹಗರಣ ಕೂಡ ನೇರವಾಗಿ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟಿದ್ದಾಗಿದೆ. ಯಾಕಂದ್ರೆ ಮುಖ್ಯಮಂತ್ರಿಗಳೇ ಸ್ವತಃ ಹಣಕಾಸು ಖಾತೆಯನ್ನು ಹೊಂದಿರೋ ಕಾರಣಕ್ಕೆ ಮುಖ್ಯಮಂತ್ರಿಗಳ ಗಮನಕ್ಕೆ ಬರದೆ ಈ ಹಣಕಾಸಿನ ವಹಿವಾಟು ಆಗೋದಕ್ಕೆ ಆ ಒಂದು ST ಕಾರ್ಪೊರೇಷನ್ನಲ್ಲಿ ಸಾಧ್ಯವೇ ಇಲ್ಲ ಅಂತಕ್ಕಂಥ ಆಪಾದನೆಯನ್ನ ರಾಜ್ಯದ ವಿರೋಧ ಪಕ್ಷಗಳು ಮಾಡ್ತಾ ಇದ್ದಾವೆ. ಈ ಒಂದು ವಿಚಾರ ಕುರಿತು ಸಂಬಂಧಪಟ್ಟಂತೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಯಾವುದೇ ಒಂದು ನಿರ್ದೇಶನವನ್ನ ರಾಜ್ಯ KPCCಗೆ ಕಳಿಸಿಲ್ಲ. ಅದಾದ ನಂತರ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುಟುಂಬಸ್ಥರೇ ಭಾಗಿಯಾಗಿದ್ದಾರೆ ಎನ್ನಲಾದಂತಹ ಮೂಡ ಹಗರಣ ಹೊರಗೆ ಬಂತು. ಮೂಡ ಹಗರಣದಲ್ಲಿ ಬಹುತೇಕ ಸಿದ್ದರಾಮಯ್ಯನವರು ಅರೆಸ್ಟ್ ಆಗ್ತಾರೆ ಅಂತಕ್ಕಂಥ ಮಾತುಗಳನ್ನು ಕೂಡ ಕೇಂದ್ರ ಸಚಿವರಾಗಿರ್ತಕ್ಕಂಥ HD Kumaraswamy ಅವರು ಮತ್ತೆ ಪ್ರಹ್ಲಾದ್ ಜೋಶಿ ಅವರು ಮಾಧ್ಯಮಗಳ ಮುಂದೆ ಹೇಳಿದ್ರು.
ಇಷ್ಟೆಲ್ಲ ಆದರೂ ಕೂಡ ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಯಾವುದೇ ರೀತಿಯ ಈ ಒಂದು ವಿಚಾರಕ್ಕೆ ತಲೆ ಹಾಕಲಿಲ್ಲ. ಇದೆಲ್ಲ ಒಂದು ಹಗರಣ ಒಂದು ಹಂತಕ್ಕೆ ಬಂತು. ST corporation ಹಗರಣದಲ್ಲಿ ಸಚಿವರಾಗಿದ್ದಂತಹ ನಾಗೇಂದ್ರ ಅವರು ಬಂಧನ ಆಯಿತು. ಈ ಒಂದು ಹಗರಣವನ್ನು ಇಡಿ ಏನು ತನಿಖೆಯನ್ನ ಮಾಡ್ತಾ ಇದೆ, ಈ ತನಿಖೆ ಸಿದ್ದರಾಮಯ್ಯನವರಿಗೆ ಬುಡಕ್ಕೆ ಬರುತ್ತೆ ಅಂತಕ್ಕಂಥ ಚರ್ಚೆಗಳು ನಡೀತಾ ಇದ್ದಾವೆ. ಅದಾದ ನಂತರ ಇದೆಲ್ಲ ಮುಗಿದೋಯ್ತು ಅನ್ನುವಂಥ ಸಂದರ್ಭದಲ್ಲಿಯೇ ಅಪೆಕ್ಸ್ ಬ್ಯಾಂಕಿಗೆ ಸಂಬಂಧಪಟ್ಟಂತ ಸುಮಾರು 2,000 ಕೋಟಿಗಳಷ್ಟು ದುರುಪಯೋಗ ಆಗಿದೆ, ಒಂದು ಬಹುದೊಡ್ಡ ಹಗರಣ ಆಗಿದೆ ಅಂತಕ್ಕಂಥ ವಿಷಯ ಇದೀಗ ಬಯಲಿಗೆ ಬರ್ತಾ ಇದೆ. ಸ್ನೇಹಿತರೆ, ಒಂದು ಅಂಶವನ್ನು ಗಮನಿಸಬೇಕು. ಏನು ಈ ಮೂರು ಪ್ರಮುಖ ಹಗರಣಗಳು ಬಂದಿದ್ದಾವೆ, ಈ ಮೂರು ಪ್ರಮುಖ ಹಗರಣಗಳು ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರಿಗೆ ಸಂಬಂಧಪಟ್ಟಂತ ಹಗರಣಗಳು. ಹಾಗಾದ್ರೆ ಈ ಹಗರಣಗಳು ಹೊರಗೆ ಬರೋದಿಕ್ಕೆ ಯಾರು ಕಾರಣ? ನಿಜಕ್ಕೂ ಕೂಡ DK Shivakumar ಮತ್ತೆ ಮೂಲ ಕಾಂಗ್ರೆಸ್ಸಿಗರು ಈ ಒಂದು ಹಗರಣವನ್ನು ಬಯಲಿಗೆ ತರೋದ್ರಲ್ಲಿ ವಿರೋಧ ಪಕ್ಷಗಳಿಗೆ ಬಹುದೊಡ್ಡ ಒಂದು ಸಹಾಯ ಹಸ್ತವನ್ನು ಚಾಚಿದ್ದಾರೆ ಅಂತಕ್ಕಂಥ ಮಾತುಗಳು ಚರ್ಚೆ ಆಗ್ತಿದ್ದಾವೆ. ಹಾಗಾದ್ರೆ ಇಷ್ಟೆಲ್ಲ ಗೊಂದಲ ಆಗ್ತಾ ಇದ್ರು ಕೂಡ ಕಾಂಗ್ರೆಸ್ ಯಾಕೆ ಹೈಕಮಾಂಡ್ ಇನ್ನೂ ಕೂಡ ಈ ಸರ್ಕಾರದ ವಿರುದ್ಧ ಒಂದು ಕ್ರಮವನ್ನು ತೆಗೆದುಕೊಂಡಿಲ್ಲ ಅಂದ್ರೆ ಹೈಕಮಾಂಡ್ಗೂ ಕೂಡ ಬೇಕಾಗಿರೋದು ಇದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ರಾಜ್ಯದಲ್ಲಿ 23ರ ಚುನಾವಣೆಯ ವೇಳೆಗೆ 135ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದ್ರ ಮೂಲಕ ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ಗೆ ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಮಾಡ್ತಕ್ಕಂಥದ್ದು ಅನಿವಾರ್ಯ ಆಗಿತ್ತು. ಒಂದು ವೇಳೆ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಮಾಡದೆ ಹೋದ್ರೆ ಇಡೀ ರಾಜ್ಯಾದ್ಯಂತ ಅಹಿಂದ ಸಂಘಟನೆಗಳು ಹಾಗೂ ಕುರುಬ ಸಮಾಜ ಬಹುದೊಡ್ಡ ಒಂದು ಪ್ರತಿಭಟನೆಯನ್ನ ಮಾಡ್ತಿದ್ವು. ಆ ಕಾರಣಕ್ಕೆ ತಕ್ಷಣಕ್ಕೆ ಬೀಸೋದೊಣ್ಣೆ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯಸ್ಸು ಅನ್ನೋ ರೀತಿಗೆ ಮುಖ್ಯಮಂತ್ರಿಯನ್ನಾಗಿ ಸಿದ್ದರಾಮಯ್ಯನವರನ್ನು ನೇಮಕ ಮಾಡಿದರು. ಆದರೆ ಇದೀಗ ತನ್ನ ಪಕ್ಷದ ಅಸ್ತಿತ್ವವನ್ನು ಹೈಕಮಾಂಡ್ ಉಳಿಸಿಕೊಳ್ಳಲೇಬೇಕಾಗಿದೆ. ಆ ಕಾರಣಕ್ಕೆ ಸಿದ್ದರಾಮಯ್ಯನವರ ಬದಲಾಗಿ ಮತ್ತೊಬ್ಬ ಮುಖ್ಯಮಂತ್ರಿಯನ್ನ ರಾಜ್ಯಕ್ಕೆ ತರಬೇಕಾಗಿರ್ತಕ್ಕಂಥ ಅವಶ್ಯಕತೆ, ಅನಿವಾರ್ಯತೆ ಕಾಂಗ್ರೆಸ್ನ ಹೈಕಮಾಂಡ್ಗೆ ಬಂದಿದೆ. ಆದರೆ ಏಕಾಏಕಿ ಸಿದ್ದರಾಮಯ್ಯನವರು ಇಳಿಸೋದಿಕ್ಕೂ ಕೂಡ ಹೈಕಮಾಂಡ್ಗೆ ಸಾಧ್ಯವಿಲ್ಲ. ಇಳಿಸಿ ಒಂದು ವೇಳೆ ಹೈಕಮಾಂಡ್ ಒಂದು ಏನಾದರೂ ಒಂದು ದುಡುಕಿನ ನಿರ್ಧಾರವನ್ನು ತೆಗೆದುಕೊಂಡು ಸಿದ್ದರಾಮಯ್ಯನವರನ್ನ ಕೆಳಗಿಳಿಸ್ತಕ್ಕಂಥ ತೀರ್ಮಾನಕ್ಕೆ ಬಂದರೆ ಕಾಂಗ್ರೆಸ್ನ ಬಹುದೊಡ್ಡ ವೋಟ್ ಬ್ಯಾಂಕ್ ಆಗಿರ್ತಕ್ಕಂಥ ಅಹಿಂದ ಮತದಾರರು ಕಾಂಗ್ರೆಸ್ ಅನ್ನ ತಿರಸ್ಕರಿಸೋದು ಸಹಜ. ಆ ಕಾರಣಕ್ಕೆ ಇನ್ನಷ್ಟು ಹಗರಣಗಳು ಹೊರಗೆ ಬರಲಿ, ಸಿದ್ದರಾಮಯ್ಯನವರ ಮೇಲೆ ಜನನೇ ಬೇಸತ್ತೋಗ್ಲಿ, ಅಂಥ ಸಂದರ್ಭಕ್ಕೆ ನಾವು ಎಂಟ್ರಿ ಕೊಟ್ಟು ಸಿದ್ದರಾಮಯ್ಯನವರನ್ನ ಕೆಳಗಿಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ ಅಂತಕ್ಕಂಥ ತೀರ್ಮಾನಕ್ಕೆ ಇದೀಗ AICC ಬಂದಿದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅದೇ ಕಾರಣಕ್ಕೆ ಸಿದ್ದರಾಮಯ್ಯ ಸರ್ಕಾರದ ಮೇಲೆ ಇಷ್ಟೆಲ್ಲ ಭಿನ್ನಮತ ಆಗ್ತಾ ಇದ್ರು, ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಪ್ರಮುಖ ಮೂರು ಹಗರಣಗಳು ಬೆಳಕಿಗೆ ಬಂದಿದ್ರು ಕೂಡ AICC ಈ ವಿಚಾರದಲ್ಲಿ ಯಾವುದೇ ತಲೆ ಹಾಕಿಲ್ಲ. ಇನ್ನ ಸ್ವಲ್ಪ ದಿನ ಕಾದ್ ನೋಡ್ತಕ್ಕಂಥ ತೀರ್ಮಾನಕ್ಕೆ AICC ನಾಯಕರು ಬಂದಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ.
ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕಾಂಗ್ರೆಸ್ನ ಹೈಕಮಾಂಡ್ ಸಿದ್ದರಾಮಯ್ಯನವರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳೋದ್ರ ಮೂಲಕ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸುತ್ತಾ, ಆ ಮೂಲಕ ತನ್ನ ಆಸೆಯಂತೆ ಮೂಲ ಕಾಂಗ್ರೆಸ್ಸಿಗರಿಗೆ ಈ ಒಂದು ಮುಖ್ಯಮಂತ್ರಿ ಸ್ಥಾನವನ್ನು ಪಟ್ಟವನ್ನು ಕಟ್ಟುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಅದೇ ರೀತಿ ನನ್ನ ಇಟ್ಟಿಗೆ ಹೇಮಂತ್ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.